ಚಿಕ್ಕ ವಯಸ್ಸಿನಲ್ಲಿ ಬಾಲಕ ನರೇಂದ್ರನಿಗೆ ಶಿವನನ್ನು ಕಂಡರೆ ಬಹಳ ಭಕ್ತಿ. ಅವನು ತುಂಡು ಬಟ್ಟೆಯನ್ನು ಧರಿಸಿ ಹಣೆಗೆ ವಿಭೂತಿ ಇಟ್ಟುಕೊಂಡು ತಾನೇ ಶಿವ ಎಂದು ಹೇಳುತ್ತಿದ್ದನು. ತನಗೆ ಶಿವನು ಒಲಿಯಬೇಕು ಎಂದು ಬಯಸಿ ಗಂಟೆಗಟ್ಟಲೆ ಧ್ಯಾನದಲ್ಲಿ ನಿರತನಾಗುತ್ತಿದ್ದನು. ತನ್ನ ಸಹಪಾಠಿ ಹುಡುಗರ ಜೊತೆ ನರೇಂದ್ರನು ನದಿಯ ತೀರದಲ್ಲಿ ಆಟವಾಡುತ್ತಿದ್ದನು. ಅವನು ಶಿವನನ್ನು ಕುರಿತು ತಾನು ಧ್ಯಾನ ಮಾಡುವುದಾಗಿ ತಿಳಿಸಿ ಧ್ಯಾನದಲ್ಲಿ ಲೀನವಾದನು. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಘಟನೆ ಬಂದಿತು. ನರೇಂದ್ರ ಮಾತ್ರ ತನ್ನ ಕಣ್ಣುಗಳನ್ನು ತೆರೆಯಲಿಲ್ಲ. ಅವನನ್ನು ಹಾವು ಕಡಿಯಬಹುದು ಎಂಬ ಹೆದರಿಕೆಯಿಂದ ಸಹಪಾಠಿಗಳು ನರೇಂದ್ರನ ಮನೆಗೆ ತೆರಳಿ ವಿಷಯವನ್ನು ತಲುಪಿಸಿದರು. ಮನೆಯವರು ಹೆದರಿಕೆಯಿಂದ ಗಡಗಡ ನಡುಗುತ್ತಾ ನದಿಯ ಬಳಿಗೆ ಬಂದರು. ಅಲ್ಲಿ ಬಂದು ನೋಡಿದರೆ ಹಾವು ಕಾಣಿಸಲಿಲ್ಲ. ಧ್ಯಾನದಲ್ಲಿ ನಿರತನಾಗಿದ್ದ ನರೇಂದ್ರನನ್ನು ಎಚ್ಚರಿಸಿ ಹಾವಿನ ಬಗ್ಗೆ ಕೇಳಿದನು. ಆಗ ಬಾಲಕನು ತಾನು ಹಾವನ್ನು ನೋಡಲಿಲ್ಲ ಎಂದು ಹೇಳಿ ಹಿರಿಯರಲ್ಲಿ ಬೆರಗು ಮೂಡಿಸಿದನು. ಭುವನೇಶ್ವರಿ ದೇವಿ ಕತೆ ಹೇಳುವಾಗ, ಮಗು, ಶ್ರೀರಾಮನು ಸೀತೆಯನ್ನು ಕಾಡಿಗೆ ಅಟ್ಟಿದನು ಎಂದು ತಿಳಿಸಿದರು. ಆಗ ನರೇಂದ್ರನು ರಾಮನ ಪ್ರತಿಮೆಯನ್ನು ರಸ್ತೆಗೆ ಬಿಸಾಕಿದನು. ಅಂದಿನಿಂದ ಶಿವನೇ ತನ್ನ ದೇವರು ಎಂದು ಬಗೆದು ನಿರಂತರವಾಗಿ ಪೂಜಿಸುತ್ತಿದ್ದನು. ಬಾಲಕ ನರೇಂದ್ರನಿಗೆ ತುಂಬಾ ಕರುಣೆ. ಅವನು ಕೂಚುಗಾಡಿಗೆ ಸಿಲುಕಿದ್ದ ಮಗುವನ್ನು ತನ್ನ ಪ್ರಾಣವನ್ನು ಲೆಕ್ಕಿಸದೆ ರಕ್ಷಿಸಿದನು. ಹಾಗೆ ಮಗುವನ್ನು ರಕ್ಷಿಸಿದಾಗ ನರೇಂದ್ರನಿಗೆ ಚಿಕ್ಕ ಗಾಯಗಳಾಗಿದ್ದವು. ಬೇರೆಯವರ ಕಷ್ಟಗಳನ್ನು ಕಂಡು ಬಾಲಕನು ಕಣ್ಣೆರೆಯಾಗುತ್ತಿದ್ದನು. ತಾಯಿ ನರೇಂದ್ರನನ್ನು, ಮಗು, ನೀನು ಭವಿಷ್ಯದಲ್ಲಿ ಏನಾಗಲು ಬಯಸುತ್ತೀಯಾ ಎಂದು ಕೇಳಿದ್ಲು. ಅಮ್ಮ, ನಾನು ಕೂಚುಗಾಡಿ ನಡೆಸುವನು ಎಂದು ಹೇಳುತ್ತಿದ್ದನು. ಮಕ್ಕಳ ಮನಸ್ಸು ನೀರಿನಂತೆ, ಅದು ಯಾವ ಪಾತ್ರೆಗೆ ಹಾಕಿದರೆ ಅಂತಹ ಆಕಾರ ಪಡೆದುಕೊಳ್ಳುವುದರ ಹಿರಿಯರು ಒಳ್ಳೆಯದನ್ನು ಬೋಧಿಸಿದರೆ ಮಕ್ಕಳು ಒಳ್ಳೆಯದನ್ನು ಕಲಿಯುವರು. ಹೀಗೆ ಮಕ್ಕಳನ್ನು ಬೆಳೆಸುವ ದಿಕ್ಕಿನಲ್ಲಿ ಹಿರಿಯರ ಪಾತ್ರ ತುಂಬಾ ಪ್ರಮುಖವಾದದ್ದು ಎಂದು ಹೇಳಬಹುದು.